ಗೋವಿಂದರಾಜು ಮೊಬೈಲ್ ಸ್ಕ್ರೀನನ್ನು ದಿಟ್ಟಿಸುತ್ತಿರುವಾಗಲೇ ಮತ್ತೊಂದು ಮೆಸೇಜ್ ಅಲ್ಲಿ ಟಣ್ಣನೆ ಮಿಂಚಿ ಮಾಯವಾಯಿತು. ಮೊಬೈಲ್ ಕೈಗೆತ್ತಿಕೊಂಡು ಓದುತ್ತಿರುವಂತೆ ಅದು ದಾವಣಗೆರೆಯಲ್ಲಿರುವ ತನ್ನ ಕ್ಲಾಸ್ಮೇಟ್ ಸರೋಜಳದು ಎಂದು ಗೊತ್ತಾಯಿತು. ಈ ಸರೋಜ ಮುಂಚಿನಿಂದಲೂ ಹಾಗೆಯೇ ತನ್ನ ಮೊಬೈಲ್ ಕರೆನ್ಸಿ ಖರ್ಚು ಮಾಡದೆ ಹಾಗೇ ಉಳಿಸಿಕೊಳ್ಳಲು ಪರಿಚಯದವರಿಗೆ ಬರೀ ಮಿಸ್ಡ್ ಕಾಲ್ ಕೊಡುವುದು, ಇಲ್ಲವೇ ಹೀಗೆ ಮೆಸೇಜ್ ಕೊಡುವುದು ಮಾತ್ರ ಮಾಡ್ತಾ ಇದ್ಲು. ತೀರಾ ಆತ್ಮೀಯರ ಭಯಂಕರ ಸುದ್ದಿಗಳನ್ನು ರವಾನಿಸಲು ಮಾತ್ರ ಆಕೆ ಖುದ್ದಾಗಿ ಫೋನ್ ಮಾಡುವುದಿತ್ತು. ಇಂತಹ ಸರೋಜ ನೋಡಲು ಸುರದ್ರೂಪಿಯಾಗಿದ್ರಿಂದ ಆಕೆ ಇನ್ನೂ ಸ್ನಾತಕೋತ್ತರ ಹಂತದ ಮೊದಲ ಸೆಮಿಸ್ಟರ್ನಲ್ಲಿರುವಾಗಲೇ ಡಿಮ್ಯಾಂಡ್ ಬಂದಿತ್ತು. ಮದುವೆಯಾಗಲು ಹುಡುಗರು ಲೈನಲ್ಲಿ ನಿಲ್ತಾ ಇದ್ರು. ಹಾಗಿರುವಾಗ ಒಬ್ಬ ಹುಡುಗನ ಜೊತೆ ಮದುವೆಯಾಗುತ್ತೆ. ಹುಡುಗ ಇಂಜಿನಿಯರ್, ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ, ಹೆಸರು ಪ್ರದೀಪ. ದಾವಣಗೆರೆಯ ವಿನೋಬನಗರದಲ್ಲಿ ಭವ್ಯ ಬಂಗಲೆಯೊಂದಿಗೆ ಚಳ್ಳಕೆರೆಯಲ್ಲಿ 100 ಎಕರೆ ಜಮೀನಿದೆ. ಮಾಯಾಕೊಂಡದಲ್ಲಿಯೂ ಒಂದಷ್ಟು ಪೂರ್ವಜರ ಆಸ್ತಿ ಇದೆ. ಅವನಪ್ಪ ಅಮ್ಮ ಇಬ್ರು ಮಾಯಕೊಂಡದಲ್ಲಿಯೇ ಇರುವುದು. ಹೀಗೆಲ್ಲ ಸರೋಜ ತನ್ನ ಜೊತೆಗೆ ಓದುವ ಗೆಳತಿಯರ ಎದುರು ತನ್ನ ಗಂಡನಾಗುವವನ ಆಸ್ತಿಯ ವಿವರಗಳನ್ನು ನೀಡಿ ಅವರಿಂದಲೇ ಕಬ್ಬಿನ ಹಾಲು ಕುಡಿದು ಬಿಲ್ ಕಕ್ಕಿಸುವುದಿತ್ತು. ಮದುವೆ ಆದ್ಮೇಲೆ ಬಹುಶಃ ಸರೋಜ ಮಿಸ್ಡ್ ಕಾಲ್ ಮಾಡಲಿಕ್ಕಿಲ್ಲ ಎಂದು ಬಗೆದ ಗೋವಿಂದರಾಜುವಿಗೆ ತನ್ನ ನಿರೀಕ್ಷೆ ಹುಸಿಯಾದ ಬಗ್ಗೆ ಬೇಸರ ಇತ್ತು. ಸರೋಜ ತನ್ನ ಮದುವೆಯ ಸಂದರ್ಭದಲ್ಲಿ ಎಲ್ಲ ಕ್ಲಾಸ್ಮೇಟ್ಸನ್ನು ಮದುವೆಗೆ ಆಹ್ವಾನಿಸಿದ್ಲು. ಆಮಂತ್ರಣ ಪತ್ರಿಕೆ ಕೊಡುವಾಗ ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನೇ ಗಿಫ್ಟ್ ಆಗಿ ಕೊಡಬೇಡಿ, ಏನಾದರೂ ವಿಶೇಷವಾಗಿರುವುದನ್ನು ಕೊಡಿ ಎಂದು ಹೇಳಿದ್ದು ಕೇಳಿ ಎಲ್ಲರೂ ಕಕ್ಕಾಬಿಕ್ಕಿಯಾಗಿದ್ದರು. ಗೋವಿಂದರಾಜು, ನಾವೇನು ಕೊಡುವವರಲ್ಲ, ಯಾಕಂದ್ರೆ ನಿನ್ನ ಮಾವನ ಮನೆಯವರು ಆಮಂತ್ರಣದಲ್ಲಿ ಆಶೀರ್ವಾದವೇ ಉಡುಗೊರೆ ಎಂದು ಹಾಕಿರುವುದಿದೆ, ಇಲ್ನೋಡು ಎಂದು ಸರೋಜಾಗೆ ತೋರಿಸಿದ. ಆಕೆ ನಗುತ್ತಲೇ, ಮಾರಾಯ ಅದೆಲ್ಲ ಹೀಗೆ ಹಾಕಿರ್ತಾರೆ, ನೀವು ಮಾತ್ರ ಬರಿಗೈಯಲ್ಲಿ ಬರಬೇಡಿ ಎಂದು ತಾಕೀತು ಮಾಡಿದಾಗ ಎಲ್ಲರೂ ಗೊಳ್ಳೆಂದು ನಕ್ಕಿದ್ದರು. ಮದುವೆಯಾಗಿ 4 ವರ್ಷಗಳೇ ಆಗಿತ್ತು. ಸರೋಜ ದಾವಣಗೆರೆಯಲ್ಲಿರುವುದು ಎಲ್ಲರಿಗೂ ಗೊತ್ತಿತ್ತು. ಆದರೆ ಯಾರಿಗೂ ಆಕೆ ಒಂದೇ ಒಂದು ಕಾಲ್ ಕೂಡ ಮಾಡಿರಲಿಲ್ಲ, ಮಿಸ್ಡ್ ಕಾಲ್ ಕೂಡ ಇಲ್ಲ. ಮದುವೆ ಆದ್ಮೇಲೆ ನಮ್ಮನ್ನೆಲ್ಲ ಮರಿಬೇಡ ಮಾರಾಯ್ತಿ ಎಂದು ಎಲ್ಲರೂ ಹೇಳಿದಾಗ, ಅದು ಹೇಗೆ ಸಾಧ್ಯ, ಎಷ್ಟೇ ಆಗಲಿ ನೀವು ನನ್ನ ಕ್ಲಾಸ್ಮೇಟ್ಸ್ ಅಲ್ಲ ಎಂದು ಸರೋಜ 4 ವರ್ಷಗಳಾಗುತ್ತಾ ಬಂದರೂ ಸುದ್ದಿನೇ ಇರಲಿಲ್ಲ. ಒಂದ್ಸಲ ಗೋವಿಂದರಾಜು ದಾವಣಗೆರೆಯಲ್ಲಿ ನಡೆದ ರಾಜ್ಯಮಟ್ಟದ ಸಮಾವೇಶವೊಂದರಲ್ಲಿ ಭಾಗವಹಿಸಲು ಹೋದಾಗ ಅಶೋಕ ರಸ್ತೆಯಲ್ಲಿ ಸಾಯಂಕಾಲ ಗಂಡ ಹಾಗೂ ಮಗುವಿನೊಂದಿಗೆ ಸರೋಜ ಬಟ್ಟೆ ಅಂಗಡಿಯೊಂದರಿಂದ ಹೊರಬರ್ತಾ ಇರುವುದನ್ನು ಕಂಡು ಗೋವಿಂದರಾಜುವೇ ಮುಂದಾಗಿ ಹೋಗಿ ಮಾತನಾಡಿಸಿದ. ಅವಳಿಗೂ ತುಂಬ ಖುಷಿಯಾಗಿತ್ತು. ಮನೆಗೆ ಬಾ ಎಂದು ಒತ್ತಾಯಿಸಿದ್ಲು. ಗೋವಿಂದರಾಜು ಜೊತೆಗೆ ಗೆಳೆಯರೆಲ್ಲ ಇದ್ದಾರೆ, ಇನ್ನೊಂದು ಬಾರಿ ಖಂಡಿತ ಬರ್ತೇನೆ ಎಂದು ಹೇಳಿ ನಡೆದ.
ಹೋಟೆಲ್ನಲ್ಲಿ ಚಹಾ ಕುಡಿಯೋಣ ಎಂದು ಕರೆದಳು. ಗೋವಿಂದರಾಜುವಿಗೆ ನಿರಾಕರಿಸಲಾಗಲಿಲ್ಲ. ಗಂಡನಿಗೆ ಮತ್ತೆ ಮತ್ತೆ ಗೋವಿಂದರಾಜು ಬಗ್ಗೆ ಹೇಳ್ತಾ ಇದ್ಲು. ನಮ್ಮ ವಿಭಾಗದಲ್ಲಿಯೇ ಇವನು ತುಂಬ ಜಾಣ ವಿದ್ಯಾರ್ಥಿ. ಈಗ ಇವನು ಹುಬ್ಬಳ್ಳಿಯಲ್ಲಿ ಮನೋವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಅದೆಷ್ಟೋ ಜನ ನೆಮ್ಮದಿ ಕಳೆದುಕೊಂಡವರಿಗೆ ಸಾಂತ್ವನ ನೀಡಿದ್ದಾನೆ ಎಂದಳು. ಅದಕ್ಕೆ ಪ್ರದೀಪ್ ನಗುತ್ತಾ, ನಾವೇನಾದರೂ ಜಗಳವಾಡಿದ್ರೆ ನಿಮ್ಮಲ್ಲಿಗೆ ಬರುವುದು, ನೀವೇ ನಮಗೆ ಶಾಂತಿ ಮಂತ್ರ ನೀಡಬೇಕು ಎಂದಾಗ, ಆ ಸ್ಥಿತಿ ನಿಮಗೆ ಬಾರದಿರಲಿ ಎಂದು ಆಶಿಸುತ್ತೇನೆ ಎನ್ನುತ್ತಾ ಟೇಬಲ್ ಮೇಲಿರುವ ನೀರಿನ ಗ್ಲಾಸನ್ನು ತಿರುವುತ್ತಾ ಆತ ಕುಳಿತು ಬಿಟ್ಟಿದ್ದ. ಅವರ ಆತಿಥ್ಯವನ್ನು ಸ್ವೀಕರಿಸಿ ಹೊರಟಾಗ ಗೋವಿಂದರಾಜು ಹೊರಳಿ ನಗುತ್ತಾ, ಹುಬ್ಬಳ್ಳಿಗೆ ಬಂದಾಗ ಬನ್ನಿ ಎಂದು ಕರೆ ನೀಡಿದ. ತನ್ನ ಮದುವೆಯಾಗಿ 2 ವರ್ಷವಾಯಿತು. ತನಗೂ ಒಂದು ಗಂಡು ಮಗುವಿದೆ. ಹೆಂಡತಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿ. ಅಲ್ಲೇ ಹತ್ತಿರದ ಊರೊಂದಲ್ಲಿ ಕೆಲಸ ಮಾಡುವ ಬಗ್ಗೆ ಹೇಳಿದ. ಅವಸರದಲ್ಲಿ ಮದುವೆಗೆ ಎಲ್ಲ ಸ್ನೇಹಿತರನ್ನು ಕರೆಯಲು ಆಗಲಿಲ್ಲ ಎಂದು ಹೇಳಿದ. ಆಗ ಸರೋಜ ತುಂಟ ನೋಟ ಬೀರಿ ಲವ್ ಮ್ಯಾರೇಜಾ ಎನ್ನುವ ಪ್ರಶ್ನೆ ಕೇಳುತ್ತಿರುವಂತೆ ಗೋವಿಂದರಾಜ್ ನಗುವಿನಲ್ಲೇ ಉತ್ತರಿಸಿದ್ದ. ಮನೆಗೆ ಬಂದು ಊಟ ಮಾಡಿಕೊಂಡು ಹೋದರೆ ಚೆನ್ನಾಗಿತ್ತು ಎಂದು ಸರೋಜ ಹೇಳುತ್ತಲೇ ಇದ್ಲು. ಆಕೆಯ ಗಂಡನೂ ಕೂಡ ಬನ್ನಿ, ಈ ದಿನ ನಾನು ಫ್ರೀ ಇದ್ದೇನೆ ಅಂದಾಗಲೂ ಗೋವಿಂದರಾಜು ಮನಸ್ಸು ಮಾಡಿರಲಿಲ್ಲ. ಸರೋಜ ಈಗ ತುಸು ದಪ್ಪಗಾಗಿದ್ದಾಳೆ. ಕೈತುಂಬ ಬಂಗಾರದ ಬಳೆ, ಕತ್ತಲ್ಲಿರುವ ನೆಕ್ಲೆಸ್ ಆಕೆ ಸುಖವಾಗಿರುವ ಬಗ್ಗೆ ಕತೆ ಹೇಳುತ್ತಿತ್ತು. ಗೋವಿಂದರಾಜುವಿನಿಂದ ಮತ್ತೆ ತನ್ನ ಸ್ನೇಹಿತರ ಎಲ್ಲ ಫೋನ್ ನಂಬರ್ ಸಮೇತ ವಿವರಗಳನ್ನು ಕಲೆಕ್ಟ್ ಮಾಡಿದ್ದ ಸರೋಜ ಆಗಾಗ ಮಿಸ್ಡ್ ಕಾಲ್ ಕೊಟ್ಟು ಮಾತನಾಡುತ್ತಿದ್ದಳು. ಗೋವಿಂದರಾಜುವಿನ ಜೊತೆಗಂತೂ ಆಕೆ ತುಂಬಾ ಹೊತ್ತು ಹರಟುತ್ತಿದ್ದಳು. ಹೆಂಡತಿ ತನುಜಾಗೆ ಆಕೆಯ ಬಗ್ಗೆ ಗುಮಾನಿ ಬರುವುದು ಬೇಡವೆಂದು ಗೋವಿಂದರಾಜು ಅವಳ ಬಗ್ಗೆ ಎಲ್ಲವನ್ನು ಮೊದಲೇ ಹೇಳಿದ್ದ. ಆಕೆಯ ಕಾಲ್ ಬಂದೊಡನೆ ಮೊದಲು ತನ್ನ ಹೆಂಡತಿ ತನುಜಾಗೆ ಮಾತನಾಡಲು ಹೇಳ್ತಾ ಇದ್ದ. ಒಂದು ಬಾರಿ ಗಂಡನ ಸಂಬಂಧಿಯೊಬ್ಬರ ಮದುವೆಗೆ ಹುಬ್ಬಳ್ಳಿಗೆ ಬಂದಾಗ ಸರೋಜ ಗೋವಿಂದರಾಜುವಿನ ಮನೆಗೆ ಬಂದು ಹೋಗಿದ್ಲು. ಹಾಗೆ ಮನೆಗೆ ಬಂದು ಹೋದ ನಂತರವಂತೂ ತನುಜಾಗೆ ಅವಳ ಬಗ್ಗೆ ತುಂಬಾ ಅಟ್ಯಾಚ್ಮೆಂಟ್ ಬಂದಂತಾಗಿತ್ತು. ಆ ದಿನ ಬೆಳಿಗ್ಗೆ ಸರೋಜಳಿಂದ ಬಂದ ಮೆಸೇಜನ್ನು ಆತ ತುಂಬಾ ಸೀರಿಯಸ್ ಆಗಿ ಓದ್ತಾ ಇದ್ದ. ಅದು ಹೀಗಿತ್ತು: 10 ಗಂಟೆಯ ನಂತರ ನನಗೆ ಕರೆ ಮಾಡು, ಅರ್ಜೆಂಟ್ ಎಂದಿತ್ತು. ಗೋವಿಂದರಾಜುವಿಗೆ ಯಾಕಿರಬಹುದು ಎನ್ನುವ ಕುತೂಹಲ. 10 ಗಂಟೆ ಆಗುವುದನ್ನೇ ಕಾಯ್ತಾ ಇದ್ದ. ತಾನು 10:30ಗೆ ಆಸ್ಪತ್ರೆಗೆ ತೆರಳಬೇಕು, ಅಲ್ಲಿ ಮಾತನಾಡಲು ಸರಿಯಾಗುವುದಿಲ್ಲ ಎಂದು ಭಾವಿಸಿ ತಕ್ಷಣ ಅವಳಿಗೆ ಕಾಲ್ ಮಾಡಿದ. ಏನ್ ವಿಷಯ ಎಂದು ಕೇಳಿದ. ಆಕೆಯ ಮಾತು ಮಧ್ಯೆ ಮಧ್ಯೆ ತುಂಡಾಗ್ತಾ ಇತ್ತು. ಸರೋಜ ಮಾತನಾಡುವುದನ್ನು ಬಿಟ್ಟು ಅಳಲಿಕ್ಕೆ ಶುರು ಮಾಡಿದ್ಲು. ಗೋವಿಂದರಾಜುವಿಗೆ ಏನಾಯಿತು ಎನ್ನುವುದೇ ತಿಳಿಯದಾಯಿತು. ಅವಳು ಅಳುತ್ತಲೇ ಇದ್ಲು. ಪ್ರದೀಪ್ ಒಂದು ವಾರದಿಂದ ಮನೆಗೆ ಬಂದಿಲ್ಲ. ರಾತ್ರಿ 11ರ ಸುಮಾರು ಫೋನ್ ಮಾಡ್ತಾರೆ. ಒಂದೇ ಮಾತು, ಬೆಂಗಳೂರಿನಲ್ಲಿದ್ದೇನೆ, ಆಫೀಸ್ ಕೆಲಸ ಇನ್ನೊಂದೆರಡು ದಿನ ಅಂತ ಹೇಳ್ತಾರೆ. ಆಯ್ತು ಬಿಡು, ಅದಕ್ಯಾಕೆ ಅಳ್ತಾ ಇದೀಯಾ? ವಿಷಯ ಅದಲ್ಲ, ನಮ್ಮ ಪಕ್ಕದ ಮನೆಯ ಡಾಕ್ಟರ್ ಶ್ರೀನಿವಾಸ್ ಅವರನ್ನು ತುಮಕೂರಿನ ಮನೆಯೊಂದರಲ್ಲಿ ನೋಡಿದ್ದಾರಂತೆ.
ನೋಡು, ಯಾರೋ ಏನೋ ಹೇಳಿದ್ರು ಅಂತ ಸುಮ್ಮನೆ ಅನುಮಾನ ಪಡಬೇಡ. ನೀನ್ ಅನ್ಕೊಂಡಾಗೆ ಅಲ್ಲ, ಆಕೆ ದಿನಾಲು ರಾತ್ರಿ ಫೋನ್ ಮಾಡ್ತಾ ಇದ್ಲು. ಇವರು ಮೇಲೆ ಹೋಗಿ ಸಿಗರೆಟ್ ಸೇದ್ತಾ ಗಂಟೆಗಟ್ಲೆ ಅವಳ ಜೊತೆಗೆ ಮಾತಾಡ್ತಿದ್ರು. ಎಷ್ಟು ದಿನದಿಂದ ಹೀಗೆ? ಒಂದೆರಡು ತಿಂಗಳಾಯ್ತು. ನೋಡಿ ನೋಡಿ ನನಗೂ ಬೇಜಾರಾಗಿ ನಿನಗೆ ಮೆಸೇಜ್ ಮಾಡಿದೆ. ಹಿಂದೆ ಮುಂದೆ ಗೊತ್ತಿಲ್ಲದೆ ಏನೂ ಮಾತನಾಡ್ಲಿಕ್ಕಾಗಲ್ಲ. ಈಗ ನನ್ನನ್ನು ಏನ್ ಮಾಡುವಂತಿ? ತುಮಕೂರಲ್ಲಿ ನನ್ನ ಗೆಳೆಯ ಒಬ್ಬನಿದ್ದಾನೆ, ಅವನಿಗೆ ಹೇಳ್ತೀನಿ, ವಿಷಯ ಏನು ಅಂತ ಗೊತ್ತಾಗ್ತದೆ. ಅಲ್ಲಿಯವರೆಗೆ ನೀನು ಹೀಗೆ ಫೋನ್ ಮಾಡಿ ಬೇರೆಯವರ ಮುಂದೆಲ್ಲ ಹೇಳಬೇಡ ಅಂದಾಗ ಸರೋಜ ಹ್ಞೂ ಅಂದಿದ್ಲು. ಅವಳೀಗ ದಿನಕ್ಕೆ ಒಮ್ಮೆಯಾದರೂ ಗೋವಿಂದರಾಜುವಿಗೆ ಫೋನ್ ಮಾಡಿ ಇದೇ ವಿಷಯ ಕುರಿತು ಮಾತನಾಡ್ತಾಳೆ. ಗೋವಿಂದರಾಜುವಿಗೆ ತನ್ನದೇ ಕಾಲೋನಿಯಲ್ಲಿ ಅಧಿಕಾರಿಯೊಬ್ಬ ಇದೇ ರೀತಿಯ ಗುಮಾನಿಯಲ್ಲಿ ಹೆಂಡತಿಯನ್ನೇ ತೊರೆದದ್ದು ಘಟಿಸಿ ಇನ್ನೂ ಒಂದು ವಾರ ಆಗಿರಲಿಲ್ಲ. ಹಿಂದಿನ ಮನೆಯ ಮೀನಾಕ್ಷಿ ತನ್ನ ಗಂಡ ಒಂದೇಟು ಹೊಡೆದ ಎನ್ನುವ ಕಾರಣಕ್ಕೆ ಕೋರ್ಟು ಮೆಟ್ಟಿಲು ಏರಿದ್ದಳು. ತನ್ನ ಹುಟ್ಟೂರು ಬಿಜಾಪುರದಲ್ಲಿ ಹೆಂಡತಿಯೊಬ್ಬಳು ಗಂಡನ ಗೆಳೆಯನೊಂದಿಗೆ ಓಡಿ ಹೋದದ್ದು ಇಡೀ ಜಿಲ್ಲೆಯ ತಾಜಾ ಸುದ್ದಿಯಾಗಿತ್ತು. ಈ ನಡುವೆ ತನ್ನ ಕುಟುಂಬವನ್ನು ಹೇಗೆ ಕಾಯುವುದು ಎನ್ನುವ ಹೊಯ್ದಾಟದಲ್ಲಿಯೇ ಹೀಗೆ ಮತ್ತೆ ಮತ್ತೆ ಸರೋಜಳಿಂದ ಬರ್ತಾ ಇರುವ ಮಿಸ್ಡ್ ಕಾಲ್ಗಳು ಗೋವಿಂದರಾಜುವನ್ನು ಧೃತಿಗೆಡಿಸುತ್ತಿತ್ತು. ಫೋನ್ನಲ್ಲಿ ಮಾತನಾಡುವಾಗ ಮತ್ತೆ ಮತ್ತೆ ಸಮಾಧಾನ, ದುಡುಕ್ಬೇಡ, ನಾನಿದ್ದೇನೆ ಎನ್ನುವ ಮಾತುಗಳನ್ನು ಹೇಳುವುದನ್ನು ಕೇಳಿ ಕೇಳಿ ಗೋವಿಂದರಾಜುವಿನ ಹೆಂಡತಿ ತನುಜಾಗೂ ಇದೊಂಥರ ಕಿರಿಕಿರಿಯಾಗಿತ್ತು. ಒಂದು ದಿನ ಬೆಳ್ಳಂಬೆಳಗ್ಗೆ ಸರೋಜ ಮಗುವಿನೊಂದಿಗೆ ತನ್ನ ತಾಯಿಯನ್ನೂ ಕರೆದುಕೊಂಡು ಸೀದಾ ಹುಬ್ಬಳ್ಳಿಗೆ ಬಂದಿಳಿದಳು. ಗೋವಿಂದರಾಜುವಿನ ಮನೆಯ ಬಾಗಿಲು ಬೆಲ್ಲಾಗುತ್ತಿದ್ದಂತೆ ಶೇವಿಂಗ್ ಮಾಡಿಕೊಳ್ಳುತ್ತಿದ್ದ ಗೋವಿಂದರಾಜು, ನೋಡು, ಬಹುಶಃ ಸರೋಜ ಇರಬೇಕು ಎಂಬ ಮಾತನ್ನು ಕೇಳಿ ಹೆಂಡತಿ ತನುಜಾಳ ಮುಖ ಗಂಟಾಗಿತ್ತು. ಸರೋಜ ಬರುವ ವಿಷಯ ತನ್ನ ಗಂಡನಿಗೆ ಮೊದಲೇ ತಿಳಿದಿದ್ದರೂ ತನ್ನಿಂದ ಉದ್ದೇಶಪೂರ್ವಕವಾಗಿ ಮುಚ್ಚಿಟ್ಟ ಬಗ್ಗೆ ಒಳಗೊಳಗೆ ತನುಜ ಕುದಿಯಲು ಕಾರಣವಾಗಿತ್ತು. ಸರೋಜ ಹಾಗೂ ಅವಳ ತಾಯಿಯನ್ನು ಕಂಡು ಕಾಟಾಚಾರದ ನಗೆಯನ್ನು ನಗುತ್ತಾ ಬರ್ರಿ ಒಳಗೆ ಎಂದದ್ದನ್ನು ಗಮನಿಸಿದ ಗಂಡನಿಗೆ ಹೆಂಡತಿಯ ವರ್ತನೆ ಸರಿ ಎನಿಸಲಿಲ್ಲ. ಆತ ಸ್ನಾನ ಮುಗಿಸಿ ಬರುವುದನ್ನೇ ಕಾಯ್ದು ಕುಳಿತ ಸರೋಜ ತನ್ನ ಗಂಡನ ಬಗ್ಗೆ ಆರೋಪಗಳನ್ನು ಶುರು ಮಾಡಿದ್ಲು. ಒಂದು ವಾರ ಆಗಿ ಹೋದ್ರೂ ಇನ್ನೂ ಪತ್ತೆ ಇಲ್ಲ. ಫೋನ್ ಮಾಡಿದ್ರೆ ಕಟ್ ಮಾಡ್ತಾರೆ. 5-6 ಬಾರಿ ಮಾಡಿದ ಮೇಲೆ ಒಂದು ಸವಾಲು ಮಾತಾಡ್ತಾರೆ. ಮೀಟಿಂಗ್ನಲ್ಲಿ ಇದ್ದೇನೆ ಅಂತ ಸುಳ್ಳು ಹೇಳ್ತಾರೆ. ಅಲ್ಲ ಸರೋಜ, ಅವರು ಸುಳ್ಳು ಹೇಳ್ತಾರೆ ಅಂತ ನಿಮಗೆ ಫೋನಲ್ಲಿ ಕಾಣಿಸುತ್ತಾ ಎಂದು ತನುಜ ಅಡ್ಡಬಾಯಿ ಹಾಕಿದಾಗ ಗೋವಿಂದರಾಜುವಿನ ಕಣ್ಣು ಕೆಂಪಾಯಿತು. ಹೆಂಡತಿಯ ಕಡೆಗೆ ಹೊರಳಿ ನೋಡಿದ. ಆಕೆ ಸಿಡಿಮಿಡಿಗೊಂಡವಳಂತೆ ಅಡುಗೆ ಮನೆಗೆ ನಡೆದಳು.
ನೋಡ್ ಸರೋಜ, ಯಾವುದೇ ಕಾರಣಕ್ಕೂ ದುಡುಕಬಾರ್ದು, ಇಲ್ಲ ಸಲ್ಲದ ಆರೋಪ ಬೇಡ. ನಾನು ಒಬ್ಬರಿಗೆ ಹೇಳಿಟ್ಟಿರುವೆ, ಅವನು ನನ್ನ ಕ್ಲೋಸ್ ಫ್ರೆಂಡ್, ಇಂತಹ ಪತ್ತೇದಾರಿ ಕೆಲಸಗಳಲ್ಲಿ ನಿಸ್ಸೀಮ. ಇನ್ನೊಂದು 15 ದಿನ ಎಲ್ಲವೂ ಫೋಟೋ ಸಮೇತ ತಂದು ನಿನ್ನ ಎದುರಿಗೆ ಇಡುತ್ತೇನೆ ಎನ್ನುತ್ತಿದ್ದಂತೆ ಆಕೆ ದೊಡ್ಡದಾದ ನಿಟ್ಟುಸಿರನ್ನು ಬಿಟ್ಟು ಟಾಯ್ಲೆಟ್ ಕಡೆಗೆ ನಡೆದಳು. ನಾನು ಆಫೀಸ್ಗೆ ಹೋಗಿ ಬರ್ತೇನೆ, ಮಧ್ಯಾಹ್ನ ವಿವರವಾಗಿ ಮಾತನಾಡೋಣ. ತನುಜ ಅವರಿಗೆ ತಿಂಡಿ ಸ್ನಾನ ಎಲ್ಲ ವ್ಯವಸ್ಥೆ ಮಾಡು ಎಂದು ಹೆಂಡತಿಗೆ ಕೂಗಿ ಹೇಳಿದ ಮೇಲೂ ಆಕೆ ಪ್ರತಿಕ್ರಿಯಿಸಲಿಲ್ಲ. ಒಳಗೊಳಗೆ ತನ್ನ ಹೆಂಡತಿಯ ಸ್ವಭಾವ ಹೀಗೆ ದಿಢೀರನೆ ಬದಲಾದ ಬಗ್ಗೆ ಯೋಚಿಸುತ್ತಾ ನಡೆದ. ತನುಜಾಗೆ ಸರೋಜಾಳ ಎಲ್ಲ ವಿಷಯ ತಿಳಿದಿದೆ. ತನ್ನ ಕುಟುಂಬ ಅವಳಂತಾಗಬಾರದು ಎಂದು ಹಾಗೆ ಅವಳ ಮೇಲೆ ಸಿಡಿಮಿಡಿಗೊಳ್ತಾ ಇರಬಹುದೇ? ಅಥವಾ ಇತ್ತೀಚಿನ ದಿನಗಳಲ್ಲಿ ತಾನು ಹೆಚ್ಚೆಚ್ಚು ಆಕೆಯೊಂದಿಗೆ ಫೋನ್ನಲ್ಲಿ ಮಾತನಾಡ್ತಾ ಇರುವುದನ್ನೇ ಈಕೆ ಅಪಾರ್ಥ ಮಾಡಿಕೊಂಡಿರಬಹುದೇ? ಹೀಗೆ ಇನ್ನು ಏನೇನೋ ಯೋಚಿಸ್ತಾ ಇರುವಂತೆ ಆಫೀಸ್ ಸಮೀಪಿಸಿತು. ಆ ದಿನ ಎಂದಿನಂತೆ ಆಫೀಸ್ ಮುಗಿಸಿ ನೇರವಾಗಿ ಮನೆಗೆ ಬಂದ ಗೋವಿಂದರಾಜುವಿಗೆ ಅಚ್ಚರಿಯೇ ಕಾದಿತ್ತು. ಸರೋಜ ಹಾಗೂ ಆಕೆಯ ತಾಯಿ ವಾಪಸ್ಸು ದಾವಣಗೆರೆಗೆ ಹೊರಟಾಗಿತ್ತು. ಅಂದೇ ಬೆಳಿಗ್ಗೆ ಬಂದವರು ಅದೇ ದಿನ ಹೊರಡು ತರಾತುರಿಯಾದ್ರೂ ಏನಿತ್ತು ಎಂದು ವಿಚಾರಿಸಿಕೊಳ್ಬೇಕು ಎಂದು ಕಾಲ್ ಮಾಡಿದರೆ ಆ ಬದಿಯಿಂದ ಸ್ವಿಚ್ ಆಫ್ ಅನ್ನುವ ರೆಸ್ಪಾನ್ಸ್. ಹೆಂಡತಿಯ ಕಡೆಗೆ ಹೊರಳಿ, ಏನಿದೆ ಎಲ್ಲ, ಅವ್ರ್ಯಾಕೆ ಹೋದ್ರು? ನನ್ಗೇನು ಗೊತ್ತು, ಹೋಗ್ತೀವಿ ಅಂದ್ರು, ಹೋಗ್ರಿ ಅಂದೆ. ಇರ್ತೀವಿ ಅಂತ ಹೇಳಿದ್ರಲ್ಲ, ನನ್ನ ಮುಂದೆ ಹೋಗ್ತೀವಿ ಅಂದ್ರು. ಹುಚ್ಚಿ ಹಂಗೆ ಮಾತಾಡಬೇಡ. ಹೌದು, ನಾನು ಹುಚ್ಚಿ, ಅವಳೇ ಚಲೋ ಅಲ್ವೇ, ಪಾಪ ಅವಳು. ಹೌದು ಹೌದು, ಬೇರೆಯವರೆಲ್ಲ ಪಾಪ, ನನ್ನ ಬಗ್ಗೆ ಒಂಚೂರರೆ ಕಾಳಜಿ ಆಯ್ತಾ? ಬರೀ ಸರೋಜ ಸರೋಜ ಹೀಗನ್ನುವವರು ನನ್ನನ್ಯಾಕೆ ಮದುವೆಯಾದ್ರಿ? ಮಳ್ಳಿ. ಹೌದು, ನಾನು ಮಳ್ಳಿ, ಆಕೆ ಶಾಣೆ. ಗೋವಿಂದರಾಜುವಿಗೆ ಏನ್ ಮಾತನಾಡುವುದೆಂದೇ ತಿಳಿಯಲಿಲ್ಲ. ಇನ್ನೊಬ್ಬರ ಕುಟುಂಬ ಸರಿ ಮಾಡಲು ಹೋಗಿ ತಾನೇ ಪೇಚಿಗೆ ಸಿಲುಕಿದ್ನೇನೋ ಎಂದುಕೊಳ್ಳುತ್ತಿದ್ದ. ಅಷ್ಟಕ್ಕೂ ತಾನು ಕೆಟ್ಟದ್ದೇನೂ ಮಾಡಿರಲಿಲ್ಲ. ಆದರೂ ತನ್ನ ಹೆಂಡತಿ ಎಂದೆಲ್ಲ ಯೋಚಿಸ್ತಾ ಇದ್ದಂತೆ ಗೋವಿಂದರಾಜುವಿನ ಫೋನ್ ರಿಂಗಾಣಿಸತೊಡಗಿತು. ಕೈಗೆತ್ತಿ ಹಲೋ ಎನ್ನುತ್ತಿರುವಂತೆ, ನಾನು ತುಮಕೂರಿನಿಂದ ಶೇಖರ್ ಪಾಟೀಲ್ ಮಾತನಾಡುವುದು ಎನ್ನುತ್ತಿರುವಂತೆ ಗೋವಿಂದರಾಜು ತನ್ನ ಕೋಣೆಗೆ ಹೋದ. ಸುಮಾರು ಹೊತ್ತು ಶೇಖರ್ನೊಂದಿಗೆ ಮಾತನಾಡಿದ. ಆ ಫೋಟೋ ಹಾಗೂ ಇನ್ನಿತರ ವಿವರಗಳನ್ನು ಸೇರಿಸಿ ಕೊರಿಯರ್ ಮಾಡು ಎಂದು ಹೇಳಿ ಫೋನ್ ಕಟ್ ಮಾಡಿದ. ಈ ವಿಷಯವನ್ನು ಸರೋಜಾಗೆ ಹೇಳುವುದಾದರೂ ಹೇಗೆ ಎಂದು ಪೇಚಾಡತೊಡಗಿದ. ಕೊರಿಯರ್ ಮೂಲಕ ಫೋಟೋ ಬಂದ ನಂತರ ಹೆಂಡತಿಯ ಮುಂದೆ 2 ದಿನದ ಮಟ್ಟಿಗೆ ದಾವಣಗೆರೆಗೆ ಹೋಗಿ ಬರುವುದಾಗಿ ಹೇಳಿದ. ಆಕೆ ಸಿಟ್ಟಿನಿಂದ, ಎಲ್ಲಿಯಾದರೂ ಹೋಗ್ರಿ, ನಿಮಗೆ ಯಾರು ಹೇಳುವವರು? ಮಕ್ಕಳು ಹೆಂಡರ ಕಬರು ಇರದವರಿಗೆ ಏನ್ ಹೇಳುವುದು?
ಬಾಯಿ ಮುಚ್ಕೋ, ಎಲ್ಲ ತಿಳಿದವಳಂಗ ಮಾತಾಡಬೇಡ ದರಿದ್ರದವಳು ಎಂದುಕೊಳ್ಳುತ್ತಲೇ ಗೋವಿಂದರಾಜು ಕೈಯಲ್ಲಿ ಬ್ಯಾಗ್ ಹಿಡಿದು ನಡೆದೇ ಬಿಟ್ಟ. ಬಸ್ಸಲ್ಲಿ ಕಿಟಕಿಯ ಬದಿ ತಲೆಯಾನಿಸಿ ಕಣ್ಣು ಮುಚ್ಚಿದ. ಗಾಳಿ ಒಂದೇ ಸಮನೆ ಮುಖಕ್ಕೆ ತೀಡುತ್ತಿತ್ತು. ಕಿಟಕಿಯ ಗ್ಲಾಸ್ ಎಳೆದ. ಸೀಟ್ ಹಿಂಬದಿ ಸರಳಿಗೆ ತಲೆಯಾನಿಸಿದ. ತುಮಕೂರಿನ ಶೇಖರನ ಧ್ವನಿ ಮತ್ತೆ ಮತ್ತೆ ತೇಲಿ ಬರತೊಡಗಿತು. ಆ ನಿನ್ನ ಕ್ಲಾಸ್ಮೇಟ್ ಗಂಡ ಪ್ರದೀಪ ಅಂತಿಂತ ಆಸಾಮಿಯಲ್ಲ. ತುಮಕೂರಿನ ಆಯುರ್ವೇದ ಕಾಲೇಜಿನಲ್ಲಿ ನರ್ಸ್ ಆಗಿರುವ ರೂಪಿಣಿ ಎನ್ನುವವಳ ಜೊತೆಗೆ ಅವನ ಸಹವಾಸ. ಇದು ಹೆಚ್ಚು ಕಮ್ಮಿ 10 ವರ್ಷದ ಮೇಲಾಯಿತು. ಆ ಮನೆಯನ್ನು ಅವನೇ ಕಟ್ಟಿಕೊಟ್ಟಿದ್ದ. ಅವರೊಂಥರ ಲಿವಿಂಗ್ ಟುಗೆದರ್ ಫ್ಯಾಮಿಲಿ ಇದ್ದಂತೆ. ಕೆಲವರೆಲ್ಲ ಅವನು ಅವಳನ್ನು ಮದುವೆ ಆಗಿದ್ದಾನೆ ಅಂತ ಆಡಿಕೊಳ್ಳುವುದು ಇದೆ. ಆದರೆ ಕೊರಳಲ್ಲಿ ತಾಳಿ ಮಾತ್ರ ಇಲ್ಲ. ಅವಳು ಕ್ರಿಶ್ಚಿಯನ್ ಹುಡುಗಿಯೂ ಅಲ್ಲ. ರೂಪಿಣಿಗೆ ಇವನು ತಾನು ಮದುವೆಯಾದ ವಿಷಯವನ್ನು ಹೇಳಿರುವಂತಿದೆ. ಪುಣ್ಯಕ್ಕೆ ಅವರಿಬ್ಬರಿಗೂ ಮಕ್ಕಳಾಗ್ಲಿಲ್ಲ. ಮದುವೆಯಾದ ಹೊಸತ್ರಲ್ಲಿ ಹೆಂಡತಿಗೆ ಸಂಶಯ ಬರಬಾರದೆಂದು 3 ತಿಂಗಳಿಗೊಮ್ಮೆ ಅವಳ ಬಳಿ ಬರ್ತಾ ಇರುವುದು ಇತ್ತಂತೆ. ಆದರೆ ಈಗೀಗ ತಿಂಗಳಿಗೆ ಒಂದು ವಾರ ಠಿಕಾಣಿ ಇಲ್ಲೇ ಎನ್ನುವುದು ನನಗೆ ಗೊತ್ತಾಯಿತು. ಅವರಿಬ್ಬರೂ ಕುಳಿತು ಐಸ್ ಕ್ರೀಮ್ ತಿಂತಾ ಇರುವ ಫೋಟೋ ಮತ್ತು ಆ ಮನೆಯ ಫೋಟೋ ಎರಡನ್ನೂ ನಿನಗೆ ಕೊರಿಯರ್ನಲ್ಲಿ ಕಳುಹಿಸುತ್ತೇನೆ. ಅದೇನ್ ಮಾಡ್ತೀಯೋ ನೋಡು. ನನಗಂತೂ ಅವನು ಆ ನರ್ಸನ್ನು ಬಿಡ್ತಾನೆ ಎಂದೆನಿಸುವುದಿಲ್ಲ. ಇದು ತುಂಬ ಸೂಕ್ಷ್ಮವಾಗಿರುವ ವಿಷಯ. ಅದು ಹೇಗೆ ನೀನು ಹ್ಯಾಂಡಲ್ ಮಾಡ್ತೀಯೋ ನೋಡು ಎಂದೆಲ್ಲ ಶೇಖರ್ ಮಾತಾಡಿದ್ದು ಮತ್ತೆ ಮರುಕಳಿಸಿತು. ಗೋವಿಂದರಾಜುವಿಗೆ ಏನ್ ಮಾಡುವುದು, ಸರೋಜಾಳ ಎದುರು ಹೇಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡುವುದು ಎನ್ನುವುದೇ ತಿಳಿಯದಂತಾಗಿತ್ತು. ನಿನ್ನ ಗಂಡ ಹೀಗಂತೆ ಎಂದು ನೇರವಾಗಿ ಹೇಳುವುದಾದರೂ ಹೇಗೆ? ಅಥವಾ ಆ ನರ್ಸ್ ಫೋಟೋ ಮೊದಲು ಆಕೆಗೆ ತೋರಿಸಿ ಈ ಹುಡುಗಿ ನಿನಗೇನಾದರೂ ಗೊತ್ತಾ ಎಂದು ಕೇಳಿ ವಿಷಯ ಆರಂಭಿಸಿದರೆ? ಇದ್ಯಾವುದೂ ಬೇಡ, ನೇರವಾಗಿ ಆ ವಿಳಾಸಕ್ಕೆ ಇವಳನ್ನೇ ಕಳುಹಿಸಿಬಿಟ್ರೆ? ನೋಡೋಣ, ಎಲ್ಲದಕ್ಕೂ ಸಂದರ್ಭ ಹೇಗೆ ಬರುತ್ತದೆ ಎನ್ನುವುದನ್ನು ನೋಡಿ ಪ್ರಸ್ತಾಪಿಸುವುದು ಒಳಿತು ಎಂದುಕೊಂಡು ದೀರ್ಘವಾದ ನಿಟ್ಟುಸಿರೊಂದನ್ನು ಬಿಟ್ಟು ಕಣ್ಣು ಮುಚ್ಚಿದ. ಬಸ್ಸು ಹೈವೇನಲ್ಲಿ ಸರಾಗವಾಗಿ ಓಡುತ್ತಾ ರಸ್ತೆಯನ್ನು ನುಂಗುತ್ತಲೇ ಇತ್ತು. ದಾವಣಗೆರೆ ತಲುಪಿದಾಗ ರಾತ್ರಿ 10 ಗಂಟೆ. ಬಹುಶಃ ಸರೋಜ ಇನ್ನೂ ಮಲಗಿರ್ಲಿಕ್ಕಿಲ್ಲ ಎಂದು ಲೆಕ್ಕಿಸಿ ಒಂದು ಕಾಲ್ ಮಾಡಿದ. ಸಾಯಂಕಾಲ ಬಂದ ಉತ್ತರವೇ ಬರ್ತಾಯಿತು. ಅದ್ಯಾಕೆ ಸರೋಜ ಹೀಗೆ ಫೋನ್ ಸ್ವಿಚ್ ಆಫ್ ಮಾಡಿರಬಹುದು? ಮತ್ತೆ ಏನಾದರೂ ಅನಾಹುತ? ಇಲ್ಲ ಇಲ್ಲ, ಅವಳು ಆ ಥರದ ಪುಕ್ಕಲು ಹೆಣ್ಣಲ್ಲ. ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸುವವಳು. ಅವನ ಪ್ಯಾಂಟ್ ಹಿಂಬದಿಯ ಕಿಸೆಯಲ್ಲಿ ಆಕೆಯ ಮನೆಯ ವಿಳಾಸವಿತ್ತು. ಸೀದಾ ಒಂದು ಆಟೋ ಹಿಡಿದು ವಿನೋಬನಗರದ 8ನೇ ಕ್ರಾಸ್ನಲ್ಲಿ ಬಂದಿಳಿದ. ಹಾಗೆ ಮನೆಯ ನಂಬರನ್ನು ಹುಡುಕುತ್ತಾ ಒಂದೆಡೆ ಬರುತ್ತಿರುವಂತೆ ಗಕ್ಕನೆ ಒಂದು ಮನೆಯ ಎದುರು ನಿಂತ.
ಹೌದು, ಅದು ಸರೋಜಾಳದೇ ಮನೆ. ವರಾಂಡದ ಎಲ್ಲ ಲೈಟ್ಗಳು ಆರಿದ್ದವು. ಮೆಲ್ಲಗೆ ಗೇಟು ತೆರೆದ. ಅದರ ಕೀರಲು ಅವಾಜಿಗೆ ಸರೋಜ ಹೊರಬರಬಹುದು ಎಂದು ಭಾವಿಸಿದ್ದು ಸುಳ್ಳಾದಾಗ ಆತ ಬೆಲ್ ಬಾರಿಸಿದ. ಒಳಗಿನಿಂದ ಯಾವ ಧ್ವನಿಯೂ ಇಲ್ಲ. ಮತ್ತೆ ಬೆಲ್ ಮಾಡಿದ. ಆಗ್ಲೂ ಅಷ್ಟೇ. ಬಾಗಿಲಿಗೆ ಕಿವಿ ಆನಿಸಿದ. ಒಳಗಿನ ಕೋಣೆಯಲ್ಲಿ ಜೋರಾಗಿ ನಗು ಧ್ವನಿ ಕೇಳ್ತಾ ಇತ್ತು. ಆ ನಗುವಿನ ವಾಸನೆ ಅತ್ಯಂತ ರೊಮ್ಯಾಂಟಿಕ್ ಆಗಿತ್ತು. ಗೋವಿಂದರಾಜು ಬೆಲ್ ಆಫ್ ಮಾಡಿರಬಹುದು, ಇಲ್ವೇ ಕೆಟ್ಟಿರಬಹುದು ಎಂದು ಬಾಗಿಲನ್ನು ಬಡಿಯತೊಡಗಿದ. ಒಳಗಿನಿಂದ ಗಡಬಡಿಸಿ ಸರೋಜ ಬಂದವಳೇ ಬಾಗಿಲಿನ ಸಣ್ಣ ಕಿಂಡಿಯ ಭಾಗದಿಂದ ಗೋವಿಂದರಾಜುವನ್ನು ನೋಡಿದ್ದೇ ತಡವರಿಸಿದಂತೆ ಮಾತಾಡತೊಡಗಿದ್ಲು. ಬಾಗಿಲು ತೆಗೆಯದೆ ಎಲ್ಲ ಬಿಟ್ಟು ಈಗ ನೀನು ಈ ಹೊತ್ತಲ್ಲಿ ಎಂದು ಗಾಬರಿಯಾದಂತೆ ಮಾತನಾಡತೊಡಗಿದ್ಲು. ಅದನ್ನು ಕಂಡು ಗೋವಿಂದರಾಜು, ಮೊದಲು ಬಾಗಿಲಾದ್ರೂ ತೆಗೀ ಮಾರೈತಿ ಎಂದ. ಹೌದ್ಲಾ, ಸಾರಿ, ಮರೆತ್ಬಿಟ್ಟೆ. ಮೆಲ್ಲಗೆ ಬಾಗಿಲು ತೆರೆದು ಅತ್ತಿತ್ತ ಮತ್ತೆ ಅವನ ಜೊತೆಗೆ ಯಾರಾದರೂ ಬಂದಿದ್ದಾರೆಯೇ ಎಂದು ನೋಡಿ ಬೇಗ ಬೇಗ ಬಾ ಎಂದು ಕರೆದಳು. ಗೋವಿಂದರಾಜುವಿಗೆ ಇವಳ ವರ್ತನೆ ವಿಚಿತ್ರವಾಗಿದೆಯಲ್ಲ ಎನಿಸಿತು. ಒಳಗೆ ನಡೆದ. ಬೆಡ್ರೂಮ್ನಿಂದ ತೆಳುವಾಗಿ ಸಿಗರೇಟ್ ವಾಸನೆ ಮೂಗಿಗೆ ಹರಿದು ಬರ್ತಾಯಿತ್ತು. ಇವಳೇನಾದ್ರೂ ಎಂದು ಯೋಚಿಸುತ್ತಿರುವಂತೆಯೇ ಯಾರೋ ಗಂಡಸು ಕೆಮ್ಮಿದಂತೆ ಕೇಳಿಸಿತು. ಸರೋಜ ತನ್ನ ಕೆದರಿದ ಕೂದಲನ್ನು ಸರಿಪಡಿಸಿಕೊಳ್ಳತೊಡಗಿದಳು. ಪ್ರದೀಪ್ ಬಂದ್ರ? ಬರ್ಲಿಲ್ಲ. ಮತ್ತೆ ಕೆಮ್ಮಿದ್ದು? ಓ ಅದ, ಚೆನ್ನೈನಿಂದ ನಮ್ಮ ಚಿಕ್ಕಪ್ಪನ ಮಗ ಕಿಶೋರ್ ಬಂದಿದ್ದಾನೆ ಎನ್ನುತ್ತಿರುವಂತೆ ಅವನು ಬೆಡ್ರೂಮ್ನಿಂದ ಸಿಗರೇಟು ಸೇದುತ್ತಾ 80ರ ದಶಕದ ಕನ್ನಡ ಚಲನಚಿತ್ರದ ವಿಲನ್ ಥರ ಗೋವಿಂದರಾಜುವನ್ನೇ ದಿಟ್ಟಿಸುತ್ತಾ ಹೊರಬಂದ. ಮದುವೆಯಲ್ಲಿ ಅವನನ್ನು ತನ್ನ ಚಿಕ್ಕಮ್ಮನ ಮಗ ಎಂದು ಪರಿಚಯಿಸಿದ ನೆನಪು ಇನ್ನೂ ಹಸಿ ಹಸಿಯಾಗಿಯೇ ಇತ್ತು. ಇಷ್ಟು ಹೊತ್ತಿನಲ್ಲಿ ಸರೋಜ ಬೆಡ್ರೂಮ್ನಲ್ಲಿ ಇವನಿಗೇನು ಕೆಲಸ ಎನ್ನುವ ಪ್ರಶ್ನೆ ಗೋವಿಂದರಾಜುವನ್ನು ಕೊರೆಯುತ್ತಲೇ ಇತ್ತು. ಆಕೆಯ ಮಗು ಬೇರೆ ಕೋಣೆಯಲ್ಲಿ ಮಲಗಿತ್ತು. ಆಕೆ ತನ್ನ ತಾಯಿಯನ್ನು ಊರಿಗೆ ಕಳುಹಿಸಿದ್ಲು. ಚಿಕ್ಕಪ್ಪನ ಮಗ ಅಂದ್ರೆ ದೂರದ ಸಂಬಂಧ ಎಂದು ಅವಳು ವ್ಯಂಗ್ಯವಾಗಿ ನಗುವಲ್ಲಿಯೇ ಗೋವಿಂದನಿಗೆ ಗೂಢಾರ್ಥ ಹೊಳೆದಿತ್ತು. ಅಂದು ಹುಬ್ಬಳ್ಳಿಗೆ ಬಂದವಳು ಅಂದೇ ಮತ್ತೆ ಹೊರಡಲು ಕಾರಣ ಕಿಶೋರ್ ಚೆನ್ನೈನಿಂದ ಬರ್ತಾ ಇರುವ ಮೆಸೇಜ್ ಸಿಕ್ತು, ಓಡು ಬಂದೆ ಎಂದಾಗ ಗೋವಿಂದರಾಜುವಿಗೆ ತಾನು ಯಾವ ಕಾರಣಕ್ಕಾಗಿ ದಾವಣಗೆರೆಗೆ ಬಂದಿದ್ದನೋ ಆ ಕಾರಣವನ್ನೇ ಅವನು ಮರೆತಂತಾಗಿತ್ತು. ತಾನು ತಪ್ಪು ಮಾಡಿದೆ, ಇವಳ ಸಂಸಾರ ಹಾಳಾಗುತ್ತದಲ್ಲ ಎಂದು ತಾನು ಯೋಚಿಸುವುದರಲ್ಲಿ ಯಾವ ಮೌಲ್ಯ ಇಲ್ಲ ಎನಿಸಿತು. ಅವಳು ಗೋವಿಂದರಾಜುವನ್ನು ಊಟ ಮಾಡುವ ಎಂದಾಗಲಿ ಇವತ್ತೊಂದು ದಿನ ಉಳಿ ಎಂದಾಗಲಿ ಹೇಳಲಿಲ್ಲ. ಹಾಗೆ ಅವಳಿಂದ ಹೇಳಿಸಿಕೊಂಡು ಉಳಿಯುವ ಮನಸ್ಥಿತಿಯು ಅವನದಾಗಿರಲಿಲ್ಲ. ತಕ್ಷಣವೇ ಅಲ್ಲಿಂದ ಹೊರಟ.
ಒಂದು ಬದಿ ಸರೋಜಾಳ ಗಂಡ ಪ್ರದೀಪ್ ಹಾಗೂ ಆ ನರ್ಸ್, ಇನ್ನೊಂದು ಬದಿಯಲ್ಲಿ ಕ್ಲಾಸ್ಮೇಟ್ ಸರೋಜ ಹಾಗೂ ಆಕೆಯ ದೂರದ ಸಂಬಂಧಿ ಕಿಶೋರ. ಇವರೆಲ್ಲರನ್ನೂ ಇಟ್ಟುಕೊಂಡು ಇವರ ವಿಚಿತ್ರ ಬಗೆಯ ಸಂಬಂಧಗಳನ್ನು ಧ್ಯಾನಿಸುತ್ತಾ ಬಸ್ ನಿಲ್ದಾಣದ ಕಡೆಗೆ ಬರುತ್ತಿರುವಾಗ ಬಸ್ ಡ್ರೈವರ್ನೊಬ್ಬ ಜೋರಾಗಿ, "ರೀ ಅಣ್ಣ, ನಮ್ಮ ಗಾಡಿಗೆ ಸಿಕ್ಕಿ ಸಾಯ್ಬೇಕೇನ್ರಿ, ನೋಡ್ಕೊಂಡು ಹೋಗ್ರಿ" ಎಂದು ಚೀರಿದ್ದೇ ಗೋವಿಂದರಾಜು ವಾಸ್ತವಕ್ಕೆ ಮರಳಿದ್ದ. ಈಗಿನ ಕಾಲದಲ್ಲಿ ಯಾರನ್ನು ನಂಬುವುದು, ನಂಬದೇ ಇರುವುದು ಎನ್ನುವ ಗೊಂದಲದ ನಡುವೆಯೇ ಬಸ್ ನಿಲ್ದಾಣ ತಲುಪಿದ್ದ. ಸರೋಜ ಮನೆಯಲ್ಲಿ ಆಕೆಯ ಗಂಡ ಇಲ್ಲದಿರುವಾಗಲೂ ಬೆಡ್ರೂಮಿನ ಆ ಮೋಹಕ ನಗು ಮಾಸಿರುವುದಿಲ್ಲ. ಅತ್ತ ಪ್ರದೀಪ ತನ್ನ ಹೆಂಡತಿ ಇಲ್ಲದಿರುವಾಗಲೂ ನರ್ಸ್ನೊಂದಿಗೆ ಸರಸವಾಡುವುದನ್ನು ನೆನೆದು ಗೋವಿಂದರಾಜು ಮನಸ್ಸು ಹೇಸಿಕೊಂಡಂತಾಯಿತು. ಸಪ್ತಪದಿಯನ್ನು ಉಲ್ಟಾ ತುಳಿಯುವ ಇಂಥವರ ಸಾಲಲ್ಲಿ ತನ್ನ ಕ್ಲಾಸ್ಮೇಟ್ ಸರೋಜ ಸೇರಬಾರದು ಎನ್ನುವ ಏಕೈಕ ಕಾರಣದಿಂದ ಹೀಗೆ ರಾತ್ರೋರಾತ್ರಿ ಹೊರಟು ಬಂದ ಗೋವಿಂದರಾಜುವಿಗೆ ಇಲ್ಲಿ ಎಲ್ಲರೂ ನೆಟ್ಟಗಿದ್ದಾರೆ, ತಾನೇ ನೆಟ್ಟಗಿಲ್ಲ ಎಂಬಂತಾಗಿತ್ತು. ಮಧ್ಯರಾತ್ರಿಯೇ ಮತ್ತೆ ಬಸ್ಸನ್ನೇರಿದ. ಹುಬ್ಬಳ್ಳಿ ತಲುಪಿದಾಗ ನಸುಕಿನ 4 ಗಂಟೆ. ಮೈ ಭಾರವಾಗಿತ್ತು, ಮನಸ್ಸು ಕಹಿಯಾಗಿತ್ತು. ಆ ಬೆಡ್ರೂಮ್ನ ರೊಮ್ಯಾಂಟಿಕ್ ನಗು, ಸಿಗರೇಟ್ ವಾಸನೆಯ ಗಮಲು ಅವನನ್ನು ದಾವಣಗೆರೆಯಿಂದ ಹುಬ್ಬಳ್ಳಿಯ ತನ್ನ ಮನೆಯವರೆಗೂ ಹಿಂಬಾಲಿಸಿತ್ತು. ನಿತ್ರಣದ ನಡಿಗೆಯಲ್ಲಿ ಮನೆಗೆ ಬಂದು ತಲುಪಿದ. ಬೆಲ್ ಬಾರಿಸಿದ, ಪ್ರತಿಕ್ರಿಯೆ ಇಲ್ಲ. ಮತ್ತೆ ಬೆಲ್ ಮಾಡಿದ, ಆಗ್ಲೂ ಒಳಗಿನಿಂದ ಪ್ರತಿಕ್ರಿಯೆ ಇಲ್ಲ. ತಟ್ಟನೆ ದಾವಣಗೆರೆಯ ಸರೋಜಾಳ ಮನೆ ನೆನಪಾಯ್ತು. ಒಂದು ಕ್ಷಣ ತಲ್ಲಣಿಸಿ ಹೋದ. ಕೆಳಗ್ ನೋಡಿದ. ಬಾಗಿಲನ್ನು ಲಾಕ್ ಮಾಡಲಾಗಿತ್ತು. ಪಕ್ಕದ ಮನೆಯ ರುದ್ರಪ್ಪ ಮನೆ ಬಾಗಿಲು ತೆರೆದ ಸದ್ದು ಕೇಳಿಸಿತು. "ತಗೊಳ್ರಿ ಮನಿ ಚಾವಿ" ಅಂತ ತುಸು ಸಿಟ್ಟಿನಲ್ಲಿಯೇ ಅದನ್ನು ಗೋವಿಂದರಾಜುವಿನ ಕೈಗಿಟ್ಟ. ಹೆಂಡತಿ ಏನಾದರೂ ಹೇಳಿರಬಹುದು ಎಂದು ನಿರೀಕ್ಷಿಸಿ ರುದ್ರಪ್ಪನ ಮುಖವನ್ನೇ ನೋಡ್ತಾ ಇದ್ದ. ರುದ್ರಪ್ಪ ವಿಕಾರವಾಗಿ ಆಕಳಿಸುತ್ತಾ ತನ್ನ ಮನೆಯೊಳಗೆ ನಡೆದ. ಗೋವಿಂದರಾಜು ಮನೆಯ ಬಾಗಿಲನ್ನು ತೆರೆದು ಒಳಗೆ ಬಂದ. ಮೆಲ್ಲಗೆ ಮಲಗು ಕೋಣೆಗೆ ನಡೆದ. ಮಂಚ ಖಾಲಿ ಖಾಲಿಯಾಗಿತ್ತು. ಯಾರ್ ಸರಿ ಯಾರ್ ತಪ್ಪು ಎನ್ನುವ ಲೆಕ್ಕಾಚಾರದಲ್ಲಿ ಮಂಚದ ಮೇಲೆ ಉರುಳಿದ. ಸಂಕ್ರಮಣಕ್ಕಾಗಿ ಸುಂಕ ತೆತ್ತನಂತೆ ಮುದ್ದೆಯಾಗಿ ಮಲಗಿದ. ಹಾಗೆ ಮಲಗಿದ ಅವನ ಪ್ರತಿಮೆಯಲ್ಲಿ ಸೋಲಿನ ಕಳೆಯಿತು. ಯಾರದ್ದೋ ಮನೇನ ಸರಿ ಮಾಡಲು ಹೋಗಿ ತಾನು ಗುಂಡಿಗೆ ಬಿದ್ದಿರೋದು ಅರ್ಥವಾದಾಗ ಹೆಂಡತಿ ಮನೆ ಬಿಟ್ಟು ತವರಿಗೆ ಸೇರಿರೋದು ಖಾತ್ರಿಯಾಯಿತು. ಅವಳಿಗೆ ಎಲ್ಲ ವಿಷಯ ತಿಳಿಸಿ ಅವಳನ್ನು ಸಮಾಧಾನ ಮಾಡಿ ಮತ್ತೆ ಮನೆಗೆ ಕರೆತರುವಲ್ಲಿ ಗೋವಿಂದರಾಜುಗೆ ಸಾಕು ಸಾಕಾಗಿ ಹೋಯಿತು. ಮುಂದೆ ಯಾರದ್ದು ಸಹವಾಸನೂ ಬೇಡವೆಂದು ತನ್ನ ಪಾಡಿಗೆ ತನ್ನ ಸಂಸಾರದಲ್ಲಿ ತಲ್ಲೀನನಾದ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.